INS ತಮಲ್ ಸುದ್ದಿಯಲ್ಲಿರಲು ಕಾರಣ ಭಾರತೀಯ ನೌಕಾಪಡೆಯು ರಷ್ಯಾದ ಕಲಿನಿನ್ಗ್ರಾಡ್ನಲ್ಲಿ ತನ್ನ ಇತ್ತೀಚಿನ ಸ್ಟೆಲ್ತ್ ಮಲ್ಟಿರೋಲ್ ಫ್ರಿಗೇಟ್ INS ತಮಲ್ ಅನ್ನು ನಿಯೋಜಿಸಲು ಸಜ್ಜಾಗಿದೆ. INS ತಮಲ್ ಬಗ್ಗೆ ಮಾಹಿತಿ. ಇದು ಭಾರತದ ಹೊರಗೆ ನಿರ್ಮಿಸಲಾದ ಭಾರತೀಯ ನೌಕಾಪಡೆಯ ಕೊನೆಯ ಯುದ್ಧನೌಕೆಯಾಗಿದೆ ಮತ್ತು ಕಳೆದ 2 ದಶಕಗಳಲ್ಲಿ ರಷ್ಯಾದಿಂದ ಸೇರ್ಪಡೆಗೊಂಡ ಕ್ರಿವಾಕ್ ಕ್ಲಾಸ್ ಫ್ರಿಗೇಟ್ಗಳ ಸರಣಿಯಲ್ಲಿ ಎಂಟನೆಯದಾಗಿದೆ. INS ತಮಲ್ ತುಶಿಲ್ ಕ್ಲಾಸ್ ಎರಡನೇ ಹಡಗು. ಇವು ಅವುಗಳ ಪೂರ್ವವರ್ತಿಗಳಾದ ತಲ್ವಾರ್ ಮತ್ತು ಟೆಗ್ ಕ್ಲಾಸ್ಗಳ ನವೀಕರಿಸಿದ ಆವೃತ್ತಿಗಳಾಗಿವೆ. ಈ ಹಡಗುಗಳ ಸರಣಿಯ ಅಂತ್ಯದ ವೇಳೆಗೆ ಭಾರತೀಯ ನೌಕಾಪಡೆಯು 4 ವಿಭಿನ್ನ ವರ್ಗಗಳಲ್ಲಿ ಇದೇ ರೀತಿಯ ಸಾಮರ್ಥ್ಯಗಳನ್ನು ಹೊಂದಿರುವ 10 ಹಡಗುಗಳನ್ನು ನಿರ್ವಹಿಸಲಿದೆ. INS ತಮಲ್ ಈ ಹಡಗು ಸಮುದ್ರ ಮತ್ತು ಭೂಮಿ ಎರಡನ್ನೂ ಗುರಿಯಾಗಿಸಲು ಬ್ರಹ್ಮಸ್ ದೀರ್ಘ ಶ್ರೇಣಿಯ ಕ್ರೂಸ್ ಕ್ಷಿಪಣಿ ಸೇರಿದಂತೆ 26% ಸ್ಥಳೀಯ ಘಟಕಗಳು ಹೊಂದಿದೆ. ಈ ಹಡಗು ಅದರ ಪೂರ್ವವರ್ತಿಗಳಿಗೆ ಹೋಲಿಸಿದರೆ ಅದರ ಶಸ್ತ್ರಾಗಾರದಲ್ಲಿ ಗಮನಾರ್ಹ ನವೀಕರಣಗಳನ್ನು ಹೊಂದಿದೆ. ಹಡಗಿನ ಹೊಸ ವಿನ್ಯಾಸವು ವರ್ಧಿತ ಸ್ಟೆಲ್ತ್ ವೈಶಿಷ್ಟ್ಯಗಳು ಮತ್ತು ಹೆಚ್ಚಿನ ಸ್ಥಿರತೆಯ ಗುಣಲಕ್ಷಣಗಳನ್ನು ಒದಗಿಸುತ್ತದೆ.